ಬಿಜೆಪಿಯವರು ಇಲ್ಲ ಸಲ್ಲದ ಸುಳ್ಳು ಹೇಳ್ತಿದ್ದಾರೆ. ನನಗೆ ಯಾವುದೇ ಆತಂಕ ಇಲ್ಲ, ನಾನಿರೋದೇ ಹೀಗೆ. ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ದೇಶಪಾಂಡೆ ಹೇಳಿಕೆಯಿಂದ ಕಾಂಗ್ರೆಸ್ನಲ್ಲಿ ಗದ್ದಲ. ಸಿಎಂ ರೇಸೇನೂ ಇಲ್ಲ ಅಂದ್ರು ಪರಂ. ಎಲ್ಲವನ್ನ ಹೈಕಮಾಂಡ್ ನಿರ್ಧಾರ ಎಂದು ಸ್ಮೈಲ್ ಮಾಡಿದ ಸಿದ್ದು. ಬಿಜೆಪಿಗೆ ಕೌಂಟರ್ ಕೊಡೋದಕ್ಕೆ ಕಾಂಗ್ರೆಸ್ ಪ್ಲಾನ್. ಛಲವಾದಿ ನಾರಾಯಣ ಸ್ವಾಮಿ ವಿರುದ್ಧ ಭೂ ಕಬಳಿಕೆ ಅಸ್ತ್ರ. ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ನೀಡುವಂತೆ ಗವರ್ನರ್ಗೆ ದೂರು. ಡಿ ಗ್ಯಾಂಗ್ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆಗೆ ತಯಾರಿ. ನಾಲ್ಕು ಸಾವಿರದ ಐನೂರು ಪುಟಗಳ ದೋಷಾರೋಪ ಪಟ್ಟಿ ರೆಡಿ. ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಒದಗಿಸ್ತೇವೆ ಅಂದ್ರು ಪರಂ. ಲಾಲ್ ಬಜಾರ್ ಪ್ರದೇಶದಲ್ಲಿ ವೈದ್ಯರ ಪ್ರತಿಭಟನೆ. ಅತ್ಯಾಚಾರ ಮತ್ತು ಹತ್ಯೆ ನ್ಯಾಯಕ್ಕಾಗಿ ಆಗ್ರಹ. ಆರೋಪಿಗಳ ವಿರುದ್ಧ ಕಠಿಣ ಕ್ರಮಕ್ಕೆ ಒತ್ತಾಯ.